ಹರೇ ಶ್ರೀನಿವಾಸ. ಕಾರ್ತೀಕ ಮಾಸದ ಹದಿನಾರನೆಯ ದಿವಸದ ವ್ರತಕಥಾಶ್ರವಣ. ವಸಿಷ್ಠರು ಮತ್ತೆ ಹೇಳುತ್ತಿದ್ದಾರೆ, ಓ ರಾಜನೇ, ಕಾರ್ತೀಕ ಮಾಸವು ದಾಮೋದರನಿಗೆ ಅತ್ಯಂತ ಪ್ರೀತಿಕರವಾದ ಮಾಸ. ಆ ಮಾಸದಲ್ಲಿ ಸ್ನಾನ, ದಾನ, ವ್ರತಾದಿಗಳನ್ನು ಮಾಡುವುದು, ಸಾಲಿಗ್ರಾಮ ದಾನ ಮಾಡುವುದು ತುಂಬ ಮುಖ್ಯ. ಯಾರು ಕಾರ್ತೀಕ ಮಾಸದಲ್ಲಿ ತಮಗೆ ಶಕ್ತಿ ಇದ್ದರೂ ದಾನ ಮಾಡುವುದಿಲ್ಲವೋ ಅಂತಹವರು ರೌರವಾದಿ ನರಕಯಾತನೆಯನ್ನು ಅನುಭವಿಸುತ್ತಾರೆ. ಆ ವಿಧವಾಗಿ ತಿಂಗಳಿನಲ್ಲಿ ಯಾವ ಒಂದು ದಿನವನ್ನು ದಿನವನ್ನೂ ಬಿಡದೆ ತುಳಸಿ ಕಟ್ಟೆ ಹತ್ತಿರವಾಗಲಿ ದೇವರ ಸನ್ನಿಧಿಯಲ್ಲಾಗಲಿ ದೀಪಾರಾಧನೆಯನ್ನು ಮಾಡಿದ್ದೇ ಆದರೆ ಸಮಸ್ತ ಪಾಪಗಳೂ ನಶಿಸಿ ಹೋಗುವುದೇ ಅಲ್ಲದೆ ವೈಕುಂಠ ಪ್ರಾಪ್ತಿಯಾಗುತ್ತದೆ. ಕಾರ್ತೀಕ ಶುದ್ಧ ಹುಣ್ಣಿಮೆಯ ದಿನ ನದಿ ಸ್ನಾನವನ್ನು ಮಾಡಿ ಭಗವಂತನ ಸನ್ನಿಧಿಯಲ್ಲಿ ಧೂಪ ದೀಪ ನೈವೇದ್ಯಗಳಿಂದ ದಕ್ಷಿಣೆ ತಾಂಬೂಲಗಳನ್ನು ನಾರಿಕೇಳ ಫಲದಾನವನ್ನು ಕೊಟ್ಟರೆ ಚಿರಕಾಲ ಸಂತಾನವಿಲ್ಲದವರಿಗೆ ಪುತ್ರ ಸಂತಾನವಾಗುತ್ತದೆ. ಮಕ್ಕಳಿಲ್ಲದವರು ಮಾಡಿದರೆ ಸಂತಾನ ನಷ್ಟವೇನೂ ಆಗುವುದಿಲ್ಲ. ಹುಟ್ಟಿದ ಮಕ್ಕಳು ಚಿರಂಜೀವಿಗಳಾಗುತ್ತಾರೆ. ಈ ಮಾಸದಲ್ಲಿ ಧ್ವಜಸ್ತಂಭದಲ್ಲಿ ಆಕಾಶ ದೀಪವನ್ನಿಟ್ಟವರು ವೈಕುಂಠದಲ್ಲಿ ಸಕಲ ಭೋಗಗಳನ್ನು ಅನುಭವಿಸುವರು. ಕಾರ್ತೀಕ ಮಾಸ ಪೂರ್ತಿ ಆಕಾಶ ದೀಪವಾಗಲಿ ಸ್ತಂಭ ದೀಪವಾಗಲಿ ಇಟ್ಟು ನಮಸ್ಕರಿಸಿದ ಸ್ತ್ರೀ ಪುರುಷರಿಗೆ ಸಕಲ ಐಶ್ವರ್ಯಗಳೂ ಉಂಟಾಗಿ ಅವರ ಜೀವನ ಆನಂದದಾಯಕವಾಗುತ್ತದೆ. ಆಕಾಶ ದೀಪವನ್ನು ಇಡುವವರು ಶಾಲಿಧಾನ್ಯವಾಗಲಿ ಬತ್ತಿ ಎಳ್ಳಾಗಲಿ ಹಣತೆ ತಳದಲ್ಲಿ ಹಾಕಿ ದೀಪ ಇಡಬೇಕು. ದೀಪ ಇಡುವುದಕ್ಕೆ ಶಕ್ತಿ ಇದ್ದೂ ಕೂಡ ದೀಪ ಇಡದವರು ಇಲ್ಲವೇ ದೀಪ ಇಡುವವರನ್ನು ಹಂಗಿಸುವವರು ವೃಕ್ಷ ಜನ್ಮವೆತ್ತುವರು. ಇದಕ್ಕೊಂದು ಕಥೆ ಇದೆ, ಹೇಳುತ್ತೇನೆ ಕೇಳು. ಋಷಿಗಳಲ್ಲಿ ಅಗ್ರಗಣ್ಯರೆಂದು ಹೆಸರಾದ ಮತಂಗ ಮಹಾಮುನಿಗಳು ಒಂದು ವನದಲ್ಲಿ ಆಶ್ರಮವನ್ನು ಏರ್ಪಡಿಸಿಕೊಂಡು ಅದಕ್ಕೆ ಸಮೀಪದಲ್ಲೇ ಒಂದು ವಿಷ್ಣು ಮಂದಿರವನ್ನು ಸಹಿತ ಕಟ್ಟಿಕೊಂಡು ನಿತ್ಯ ಪೂಜೆ ಮಾಡುತ್ತಿದ್ದರು. ಕಾರ್ತೀಕ ಮಾಸದಲ್ಲಿ ಆ ಆಶ್ರಮದ ಸುತ್ತಮುತ್ತಲಿದ್ದ ಋಷಿ ಮುನಿಗಳು ಕೂಡ ಬಂದು ಪೂಜೆ ಸಲ್ಲಿಸುತ್ತಿದ್ದರು. ಅವರು ಪ್ರತಿದಿನ ಆಲಯ ದ್ವಾರಗಳ ಮೇಲೆ ದೀಪಗಳನ್ನು ಹಚ್ಚಿ ಅತ್ಯಂತ ಭಕ್ತಿಯಿಂದ ಶ್ರೀಹರಿಯನ್ನು ಪೂಜಿಸಿ ಹೋಗುತ್ತಿದ್ದರು. ಒಂದು ದಿನ ಆ ಮುನಿಗಳಲ್ಲಿ ಒಬ್ಬ ವೃದ್ಧರು ಉಳಿದ ಮುನಿಗಳನ್ನು ನೋಡಿ, ಓ ಮುನಿಶ್ರೇಷ್ಠರೇ, ಕಾರ್ತೀಕ ಮಾಸದಲ್ಲಿ ಹರಿಹರರ ಪ್ರೀತಿಗೋಸ್ಕರ ಸ್ತಂಭದ ಮೇಲೆ ದೀಪವಿಟ್ಟಲ್ಲಿ ವೈಕುಂಠ ಪ್ರಾಪ್ತವಾಗುವುದೆಂದು ನಮ್ಮ ನಮ್ಮೆಲ್ಲರಿಗೂ ತಿಳಿದ ವಿಷಯವೇ ಅಲ್ಲವೇ? ನಾಳೆ ಕಾರ್ತೀಕ ಶುದ್ಧ ಹುಣ್ಣಿಮೆ. ಹರಿಹರಾದಿಗಳ ಪ್ರೀತಿಗೋಸ್ಕರ ಆ ಆಲಯಕ್ಕೆ ಎದುರಿನಲ್ಲಿ ಒಂದು ಸ್ತಂಭವನ್ನು ನೆಟ್ಟಿ ಅದರ ಮೇಲೆ ದೀಪವನ್ನು ಇಡೋಣ. ಆದ್ದರಿಂದ ನಾವೆಲ್ಲರೂ ಕಾಡಿಗೆ ಹೋಗಿ ನೀಳವಾದ ಸ್ತಂಭವೊಂದನ್ನು ಕಿತ್ತು ತರೋಣ ಬನ್ನಿ ಎನ್ನಲು ಎಲ್ಲರೂ ಸಂತೋಷಭರಿತರಾಗಿ ಕಾಡಿಗೆ ಹೋಗಿ ಡೊಂಕು ಸೀಳುಗಳಿಲ್ಲದ ಸೊಗಸಾದ ಒಂದು ದೊಡ್ಡ ಮರವನ್ನು ಕಡಿದು ಅದನ್ನು ಹೊತ್ತು ತಂದು ದೇವಸ್ಥಾನದಲ್ಲಿ ಸ್ವಾಮಿಗೆ ಎದುರಾಗಿ ನೆಟ್ಟರು. ಅದರ ಮೇಲೆ ಶಾಲಿಧಾನ್ಯವನ್ನಿಟ್ಟು ಹಸುವಿನ ತುಪ್ಪದಿಂದ ತುಂಬಿದ ಪಾತ್ರೆಯನ್ನು ಅದರ ಮೇಲಿಟ್ಟು ಅದರೊಳಗೆ ಬತ್ತಿ ಹಾಕಿ ದೀಪ ಹಚ್ಚಿದರು. ನಂತರ ಅವರೆಲ್ಲರೂ ಕುಳಿತು ಪುರಾಣ ಪಠಣ ಮಾಡುತ್ತಿದ್ದಾಗ ಪಟಪಟ ಅಂತ ಶಬ್ದ ಕೇಳಿಬಂತು. ಎಲ್ಲರೂ ಅತ್ತ ನೋಡಿದಾಗ ನೆಟ್ಟಿದ ಸ್ತಂಭ ಚೂರು ಚೂರಾಗಿ ಬಿದ್ದು ದೀಪ ಆರಿ ಹೋಗಿ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿತು. ಆ ದೃಶ್ಯವನ್ನು ನೋಡಿದ ಅವರೆಲ್ಲರೂ ಆಶ್ಚರ್ಯದಿಂದ ನಿಂತುಬಿಟ್ಟರು. ಅಷ್ಟರಲ್ಲಿ ಆ ಸ್ತಂಭದಿಂದ ಒಬ್ಬ ಪುರುಷನು ಹೊರಗೆ ಬರಲು ಆತನನ್ನು ನೋಡಿದ ಅವರು, ಎಲೆ ಪುರುಷನೇ, ನೀವ್ಯಾರು?
ನೀನ್ಯಾರು? ನೀನು ಈ ಸ್ತಂಭದಿಂದ ಹೇಗೆ ಬಂದೆ? ನಿನ್ನ ವೃತ್ತಾಂತವೇನು ಎಂದು ಪ್ರಶ್ನಿಸಿದರು. ಆಗ ಆ ಪುರುಷನು ಅವರೆಲ್ಲರಿಗೂ ನಮಸ್ಕರಿಸಿ, ಪುಣ್ಯಾತ್ಮರೇ, ಹಿಂದಿನ ಜನ್ಮದಲ್ಲಿ ನಾನೊಬ್ಬ ಬ್ರಾಹ್ಮಣ ಜಮೀನ್ದಾರನಾಗಿದ್ದೆ. ನನ್ನ ಹೆಸರು ಧನಲೋಭ. ನನಗೆ ತುಂಬ ಐಶ್ವರ್ಯವಿದ್ದುದರಿಂದ ಮದಾಂಧನಾಗಿ ನ್ಯಾಯಾನ್ಯಾಯ ವಿವೇಕವಿಲ್ಲದೆ ಪ್ರವರ್ತಿಸುತ್ತಿದ್ದೆ. ದುರ್ಬುದ್ಧಿಯಿಂದ ವೇದಾಧ್ಯಯನ ಮಾಡದೆ, ಶ್ರೀಹರಿಯನ್ನು ಪೂಜಿಸದೆ, ದಾನಧರ್ಮಗಳನ್ನು ಮಾಡದೆ ಒರಟಾಗಿ ನಡೆದುಕೊಳ್ಳುತ್ತಿದ್ದೆ. ನಾನು ನನ್ನ ಪರಿವಾರದೊಂದಿಗೆ ಕುಳಿತಿದ್ದ ಸಮಯದಲ್ಲಿ ಬ್ರಾಹ್ಮಣರು ಬಂದು ನನ್ನನ್ನು ಆಶ್ರಯಿಸಿದರೂ ಅವರಿಂದಲೇ ನನ್ನ ಕಾಲುಗಳನ್ನು ತೊಳೆಸಿ ಕಾಲುಗಳನ್ನು ತೊಳೆಸಿ ಆ ನೀರನ್ನು ತಲೆಯ ಮೇಲೆ ಹಾಕಿಕೊಳ್ಳುವಂತೆ ಹೇಳಿ ನಾನಾ ರೀತಿಯಲ್ಲಿ ಕೆಟ್ಟದಾಗಿ ಮಾತಾಡಿ ಕಳುಹಿಸುತ್ತಿದ್ದೆ. ಉನ್ನತಾಸನದಲ್ಲಿ ಕುಳಿತ ನಾನು ಅತಿಥಿಗಳನ್ನು ನೆಲದ ಮೇಲೆ ಕೂರುವಂತೆ ಹೇಳುತ್ತಿದ್ದೆ. ಮಹಿಳೆಯರನ್ನು ಮಕ್ಕಳನ್ನು ತೀರಾ ಹೀನವಾಗಿ ನೋಡುತ್ತಿದ್ದೆ. ಎಲ್ಲರೂ ನನ್ನ ವರ್ತನೆಗೆ ಹೆದರುತ್ತಿದ್ದರೇ ಹೊರತು ನನಗೆ ಯಾರೂ ಬುದ್ಧಿವಾದ ಹೇಳುತ್ತಿರಲಿಲ್ಲ. ನಾನು ಮಾಡುವ ಪಾಪಕೃತ್ಯಗಳಿಗೆ ಮಿತಿಯೇ ಇರಲಿಲ್ಲ. ದಾನಧರ್ಮಗಳು ಎಂಥದ್ದೋ ನನಗೆ ಗೊತ್ತಿಲ್ಲ. ಇಷ್ಟು ಕೆಟ್ಟವನಾಗಿ ಪಾಪಿಯಾಗಿ ಅವಸಾನ ದಶೆಯಲ್ಲಿ ಸತ್ತು ಹೋಗಿ ಘೋರ ನರಕವನ್ನು ಅನುಭವಿಸಿ ಲಕ್ಷ ಜನ್ಮಗಳಲ್ಲಿ ನಾಯಿಯಾಗಿ, ಹತ್ತು ಸಾವಿರ ಜನ್ಮದಲ್ಲಿ ಕಾಗೆಯಾಗಿ, ಐದು ಸಾವಿರ ಜನ್ಮದಲ್ಲಿ ಹಲ್ಲಿಯಾಗಿ, ಐದು ಸಾವಿರ ಜನ್ಮದಲ್ಲಿ ಸಗಣಿ ಹುಳುವಾಗಿ, ನಂತರ ವೃಕ್ಷ ಜನ್ಮವೆತ್ತಿ ದಟ್ಟ ಕಾಡಿನಲ್ಲಿದ್ದು ಕೂಡ ನಾನು ಮಾಡಿದ ಪಾಪಗಳನ್ನು ಕಳೆದುಕೊಳ್ಳಲಾರದೆ ಹೋದೆ. ಇಷ್ಟು ವರ್ಷಗಳಿಗೆ ನಿಮ್ಮ ಇಷ್ಟು ವರ್ಷಗಳಿಗೆ ನಿಮ್ಮ ದಯೆಯಿಂದ ಸ್ತಂಭವಾಗಿದ್ದ ನಾನು ಮನುಷ್ಯ ರೂಪವನ್ನು ತಾಳಿ ಜನ್ಮಾಂತರ ಜ್ಞಾನಿಯಾದೆ. ನನ್ನೆಲ್ಲ ಕರ್ಮವನ್ನೂ ನಿಮಗೆ ತಿಳಿಸಿದ್ದೇನೆ. ನನ್ನನ್ನು ಕ್ಷಮಿಸಿರಿ ಎಂದು ಬೇಡಿಕೊಂಡ. ಆ ಮಾತುಗಳನ್ನು ಕೇಳಿದ ಮುನಿಪುಂಗವರು ಸಖೇದಾಶ್ಚರ್ಯಪಟ್ಟರು. ಆಹಾ! ಕಾರ್ತೀಕ ಮಾಸ ಹುಣ್ಣಿಮೆ ಅದೆಷ್ಟು ಉನ್ನತವಾದುದು! ಅಷ್ಟೇ ಅಲ್ಲದೆ ಕಾರ್ತಿಕ ಶುದ್ಧ ಹುಣ್ಣಿಮೆ ಹುಣ್ಣಿಮೆ ಮಹಿಮೆ ವರ್ಣಿಸಲು ಸಾಧ್ಯವಿಲ್ಲ. ಕಲ್ಲು, ಮರ, ಸ್ತಂಭಗಳೂ ಕೂಡ ನಮ್ಮ ಕಣ್ಣುಗಳ ಮುಂದೆ ಮುಕ್ತಿ ಪಡೆಯುತ್ತಿವೆ. ಇವೆಲ್ಲಕ್ಕಿಂತ ಕಾರ್ತೀಕ ಶುದ್ಧ ಹುಣ್ಣಿಮೆ ದಿನ ಆಕಾಶದೀಪವಿರಿಸಿದ ಮನುಷ್ಯನಿಗೆ ವೈಕುಂಠ ಪ್ರಾಪ್ತಿ ಖಂಡಿತ ಸಿದ್ಧಿಸುತ್ತದೆ. ಆದ್ದರಿಂದಲೇ ಈ ಸ್ತಂಭಕ್ಕೆ ಮುಕ್ತಿಯುಂಟಾಯಿತೆಂದು ಮುನಿಗಳು ಅಂದುಕೊಳ್ಳುತ್ತಿದ್ದಾಗ ಆ ಪುರುಷನು ಆ ಮಾತನ್ನು ಕೇಳಿಸಿಕೊಂಡು, ಮುನಿಪುಂಗವರೇ, ನನಗೆ ಮುಕ್ತಿ ದೊರಕುವ ದಾರಿ ಏನಾದರೂ ಇದೆಯೇ? ಈ ಪ್ರಪಂಚದಲ್ಲಿ ಎಲ್ಲರಿಗೂ ಹೇಗೆ ಕರ್ಮಬಂಧ ಏರ್ಪಡುತ್ತದೆ? ಅದು ನಶಿಸುವುದು ಹೇಗೆ? ನನ್ನ ಸಂಶಯವನ್ನು ಪರಿಹರಿಸಿರಿ ಎಂದು ಪ್ರಾರ್ಥಿಸಿದನು. ಅಲ್ಲಿದ್ದ ಮುನೀಶ್ವರರೆಲ್ಲರೂ ತಮ್ಮಲ್ಲಿ ಒಬ್ಬನಾದ ಅಂಗಿರಸ ಮುನಿಯೊಂದಿಗೆ, ಸ್ವಾಮಿ, ನೀವೇ ಈತನ ಸಂಶಯವನ್ನು ನಿವಾರಿಸಲು ಸಮರ್ಥರು. ಈ ಬಗ್ಗೆ ವಿವರಿಸಿರಿ ವಿವರಿಸಿ ಹೇಳಿರೆಂದು ಕೋರಿದರು. ಆಗ ಅಂಗಿರಸ ಮುನಿಗಳು ಹೀಗೆ ಹೇಳಿದರು. ಇತಿ ಸ್ಕಾಂದಪುರಾಣಾಂತರ್ಗತ ವಸಿಷ್ಠ ಪ್ರೋಕ್ತ ಕಾರ್ತಿಕೇಯ ಮಹಿಮೆಯಲ್ಲಿನ ಹದಿನಾರನೆಯ ಅಧ್ಯಯನವು ಸಮಾಪ್ತಿಯಾದುದು.